Bagepalli ತಾಲೂಕಿನ ಗೂಳೂರು ಗ್ರಾಮದ ಪಾತಕೋಟ ಶ್ರೀ ಗಂಗಮ್ಮ ದೇವಿಯ ದೇವಾಲಯದ ಸನ್ನಿಧಿಯಲ್ಲಿ ಸಹಸ್ರಾರು ಭಕ್ತರ ಸಮ್ಮುಖದಲ್ಲಿ ನಾಲ್ಕನೇ ವರ್ಷದ ಹೂವಿನ ಕರಗ ಮಹೋತ್ಸವ ಅತ್ಯಂತ ಅದ್ದೂರಿ ಮತ್ತು ವಿಜೃಂಭಣೆಯಿಂದ ನಡೆದಿದೆ.
ಎಂದು ಸೋಲದು, ಸೋತು ತಲೆಯ ಬಾಗದು.
ಗ್ರಾಮದ ಪಾತಕೋಟ ಶ್ರೀ ಗಂಗಮ್ಮ ದೇವಾಲಯದ ಸಮೀಪ ಕರಗ ಹೊರುವ ಎಸ್ ಅಗ್ರಹಾರ ಪಿ ಶಿವರಾಜ್ಗೆ ಬಳೆ ತೊಡಿಸುವ ಕಾರ್ಯಕ್ರಮ ಮುಗಿದ ಕೂಡಲೇ ತಮಟೆ ವಾದ್ಯಗಳೊಡನೆ ಪಾತಕೋಟ ಶ್ರೀ ಗಂಗಮ್ಮ ದೇವಾಲಯ ಪ್ರವೇಶಿಸಿದ್ದಾರೆ. ಶುಕ್ರವಾರ ರಾತ್ರಿ ಒಂಬತ್ತು ಹದಿನೈದಕ್ಕೆ ಶ್ರೀ ಗಂಗಮ್ಮ ದೇವಿಗೆ ವಿಶೇಷ ಪೂಜೆಗಳು ನೆರವೇರಿಸಿದ ನಂತರ ಕರಗ ಹೊತ್ತ ಪಿ ಶಿವರಾಜ್ ದೇವಾಲಯದಿಂದ ಹೊರಬಂದ ತಕ್ಷಣ ವೀರಕುಮಾರರು ಗೋವಿಂದ ನಾಮಸ್ಮರಣೆಯಿಂದ ಖಡ್ಗ ಝಳಪಿಸುತ್ತಾ ಕರಗವನ್ನ ಬರಮಾಡಿಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಶಾಸಕ ಎಸ್ ಎನ್ ಸುಬ್ಬಾರೆಡ್ಡಿ ಚಾಲನೆ ಕರಗ ಮಹೋತ್ಸವಕ್ಕೆ ನೀಡಿದ್ದಾರೆ. ಗೂಳೂರು ಗ್ರಾಮದ ಬಸ್ ನಿಲ್ದಾಣದಲ್ಲಿ ಏರ್ಪಡಿಸಲಾಗಿದ್ದ ಭರ್ಜರಿ ಆರ್ಕೆಸ್ಟ್ರಾ ವೇದಿಕೆಯ ಏರಿ ಹಾಡುಗಳಿಗೆ ತಕ್ಕಂತೆ ಕುಣಿಯುತ್ತಾ ಜನರನ್ನ ರಂಜಿಸಿದ್ದಾರೆ. ಹೂವಿನ ಕರಗ ಮಹೋತ್ಸವದ ಅಂಗವಾಗಿ ಗ್ರಾಮದಲ್ಲಿ ಬಣ್ಣ ಬಣ್ಣ ವಿದ್ಯುತ್ ದೀಪಾಲಂಕಾರ ಮಾಡಲಾಗಿತ್ತು. ಇಡೀ ರಾತ್ರಿ ಗ್ರಾಮದಲ್ಲಿ ಭಕ್ತಾದಿಗಳಿಂದ ದಾಸೋಹ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ವಿವಿಧ ದೇವಾಲಯಗಳಲ್ಲಿ ಇಡೀ ರಾತ್ರಿ ವಿಶೇಷ ಪೂಜಾ ಕಾರ್ಯಕ್ರಮಗಳನ್ನು ಏರ್ಪಡಿಸಲಾಗಿತ್ತು.
ಎಂದು ಸೋಲದು, ಸೋತು ತಲೆಯ ಬಾಗದು.
ಪೊಲೀಸ್ ನಿರೀಕ್ಷಕ ಪ್ರಶಾಂತ್ ವರ್ಣಿ ನೇತೃತ್ವದಲ್ಲಿ ಪೊಲೀಸ್ ಬಿಗಿ ಬಂದೋಬಸ್ತ್ ಏರ್ಪಡಿಸಲಾಗಿತ್ತು. ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಅನುರಾಧ ರಮೇಶ್ ಬಾಬು, ಕರಗ ಮಹೋತ್ಸವದ ಸಮಿತಿಯ ಮುಖಂಡರಾದ S S Ramesh Babu, C N Babu Reddy, P Narasimhappa, Guluru Babu, Subbaramu, Venkatarayappa, G Venkatesh, Narayana, Yashwant, Nagu, Munna Khan, Veeranarayana, Suri, Badri Babu, Ramachandrappa, Tarun, Prakash, Prashanth, Shweta Shaila, ಗ್ರಾಮ ಪಂಚಾಯಿತಿ ಸಿಬ್ಬಂದಿ ಅಬ್ದುಲ್ ನೇತೃತ್ವ ವಹಿಸಿದ್ದಾರೆ. ವರದಿ ಗೋಪಾಲರೆಡ್ಡಿ, Nandi TV, Bagepalli.
ಅಂಬೇಡ್ಕರ್ ಎಂದರೆ ನಮಗೆ ಎಮೋಷನ್, ದುಡ್ಡಿಗೋಸ್ಕರ ಬೀದಿಗಿಳಿದು ಹೋರಾಟ ಮಾಡುವವರು ನಾವಲ್ಲ. ಅಂಬೇಡ್ಕರ್ ಪುತ್ಥಳಿಯನ್ನ ತೆರವುಗೊಳಿಸಿರುವವರ ವಿರುದ್ಧ ಕಾನೂನು ಹೋರಾಟ ಮಾಡುವುದಾಗಿ ಲಿಯೋ ಕ್ಲಬ್ ಆಫ್ ಮಾರ್ಗ ಪ್ರಶ್ನ ಅಧ್ಯಕ್ಷರಾದಂತಹ ನವೀನ್ ಜಿ ಕೃಷ್ಣ ಅವರು ಹೇಳಿದ್ದಾರೆ. ಸಚಿವ ಸುಧಾಕರ್ ಎಲ್ಲಿ ಹೋದ್ರೂ ಒಂದು ಮಾತು ಹೇಳುತ್ತಾರೆ, ಲೀಗಲ್ ಆಗಿ ಮಾಡಿ ಅಂತ. ಅದೇ ವಿಚಾರವನ್ನ ಮಾತನಾಡಲು ಹೋದ್ರೆ ಸಚಿವ ಎಂಸಿ ಸುಧಾಕರ್ ಅಧಿಕಾರ ದರ್ಪ ತೋರಿದ್ದಾರೆ. ಅಂಬೇಡ್ಕರ್ ಪುತ್ಥಳಿ ಇಡಲು ಹೋದ್ರೆ ಯಾರು ಇಡಕ್ಕೆ ಅನುವು ಮಾಡಿಕೊಟ್ಟಿದ್ದು, ಯಾರು ಹೇಳ್ರಿ, ಸಸ್ಪೆಂಡ್ ಮಾಡ್ತೀನಿ ಎಂದು ಹೇಳುತ್ತಾರೆ ಎಂದು ಲಿಯೋ ಕ್ಲಬ್ ಆಫ್ ಮಾರ್ಗ ಪ್ರಶ್ನ ಅಧ್ಯಕ್ಷರಾದ ನವೀನ್ ಜಿ ಕೃಷ್ಣ ಅವರು ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಅವರು ವಿರುದ್ಧ ಗಂಭೀರ ಆರೋಪ ಮಾಡಿದ್ದಾರೆ. ಎಂದು ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಕ್ಷೇತ್ರದ ಮಾಜಿ ಶಾಸಕರಾದಂತಹ ಜಿ ಕೆ ಕೃಷ್ಣಾರೆಡ್ಡಿ ಅವರನ್ನ ಮೆಚ್ಚಿಸಲು ಹೋಗುತ್ತಿಲ್ಲ. ಅಂಬೇಡ್ಕರ್ ಎಂದರೆ ನಮಗೆ ಎಮೋಷನ್. ನಾವು ಹಣಕ್ಕಾಗಿ ಬೀದಿಗೆ ಇಳಿದು Chintamani ಬಂದ್ ಮಾಡಿಲ್ಲ. ನಾವು ಕಾರ್ಯಕ್ರಮ ಮಾಡುತ್ತಿರುವುದು ಅಂಬೇಡ್ಕರ್ಗಾಗಿ. ನೀವು ನಮ್ಮ ಎಮೋಷನ್ ಜೊತೆ ದಯವಿಟ್ಟು ಆಟ ಆಡಬೇಡಿ ಎಂದು ಸಚಿವರಿಗೆ ಸವಾಲ್ ಹಾಕಿದ ಅವರು, ನೀವೇ ಅಂಬೇಡ್ಕರ್ ಪುತ್ಥಳಿ ವಿಗ್ರಹ ಇಡಲು ಅನುವು ಮಾಡಿಕೊಡಬೇಕು ಎಂದು ಮನವಿ ಮಾಡಿಕೊಂಡಿದ್ದಾರೆ. ಸದ್ಯ ನಾವೆಲ್ಲ ಅಂಬೇಡ್ಕರ್ ಇಟ್ಟ ಭಿಕ್ಷೆಯಿಂದ ಬದುಕುತ್ತಿದ್ದೇವೆ. ಇನ್ನು ಜಿಲ್ಲಾಡಳಿತ, ತಾಲೂಕು ಆಡಳಿತ ಹೈಕೋರ್ಟ್ ಆದೇಶ ಪಾಲನೆ ಮಾಡಿದ್ದಾರೆ ಎಂದು ಸಚಿವ ಎಂಸಿ ಸುಧಾಕರ್ ಹೇಳಿದರು. ಮಾಳಪಲ್ಲಿ ನಿವಾಸಿ ಗೌತಮ್ ಪುತ್ಥಳಿ ಕರಗಿ ಹೋಗುತ್ತಿದೆ ಎಂದು ನ್ಯಾಯಾಲಯದಲ್ಲಿ ಅರ್ಜಿ ಸಲ್ಲಿಸಿದ್ದಾರೆ. ನಾನು ಶಾಲೆಯನ್ನ ಅಭಿವೃದ್ಧಿ ಮಾಡಿದ್ದೇನೆ, ಆದರೆ ನನ್ನನ್ನ ಆ ಜಾಗಕ್ಕೆ ಬಿಟ್ಟಿಲ್ಲ, ಈಗ ಅವರನ್ನ ಹೇಗೆ ಬಿಟ್ರಿ ಎಂದು ಪ್ರಶ್ನಿಸಿದ್ದಾರೆ.
ಇವಾಗ Chintamani ಜನತೆನೇ ಡಿಸೈಡ್ ಮಾಡಿ, ಇವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಟ್ಯಾಚ್ಯೂ ವಿರೋಧ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೋ ಇಲ್ಲ ಇವರು ದಲಿತ ವಿರೋಧಿನೋ ಎಲ್ಲ Chintamani ಜನತೆನೇ ಡಿಸೈಡ್ ಮಾಡಲಿ. ನಾನು ಏನು ಹೇಳಲ್ಲ, ಅವ್ರು ಕೆಟ್ಟವರು ಒಳ್ಳೆಯವರು ಅನ್ನೋದನ್ನ ನಾನೇನು ಹೇಳಲ್ಲ, ಜನತೆನೇ ಡಿಸೈಡ್ ಮಾಡಲಿ. ಏನು ಈ ಪ್ರತಿ ಒಂದು ಸಲಿನೂ ನಮಗೆ ನಮ್ಮ ಹತ್ರ ನಮ್ಮ ಬಗ್ಗೆ ಅಪಪ್ರಚಾರ ಮಾಡ್ತಾ ಇದ್ದಾರೆ. ನನ್ನ ನಾನು ನಂದು ಸಂಪೂರ್ಣ ಬೆಂಬಲ ಇದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಟ್ಯಾಚ್ಯೂಗೆ, ಲೀಗಲ್ ಆಗಿ ಪರ್ಮಿಷನ್ ತಗೊಂಡು ಮಾಡ್ಕೊಳ್ಳಿ ಅಂತೆಲ್ಲ ಕಡೆ ನ್ಯೂಸ್ಗಳಲ್ಲಿ ಹೇಳ್ತಾ ಇದ್ದಾರಲ್ವ, ಅವರು ಅವ್ರ ಬಾಯಲ್ಲಿ ಬಂದಿರೋವಂಥ ಮಾತುಗಳನ್ನು Chintamani ಜನತೆ ಮುಂದೆ ನಿಮ್ಮ ಮುಂದೆ ಕೇಳಿಸಿದ್ದೀನಿ. ಮತ್ತು ಸಚಿವರಾದ ಸುಮ್ ಸುಧಾಕರ್ ಅವರಿಗೆ ನಾನು ಒಂದು ಕಿವಿ ಮಾತನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಏನು ನೀವು ಎಲ್ಲೋದ್ರೂ ಜೆ ಕೆ ಕೃಷ್ಣಾರೆಡ್ಡಿ ಅವರೇ ಹೇಳ್ಕೊಟ್ಟಿದ್ದಾರೆ, ಅವ್ರ ಹಿಂದೆ ಇದ್ದಾರೆ, ಮಾಜಿ ಶಾಸಕರು ಇವ್ರ ಹಿಂದೆ ಇದ್ದಾರೆ, ಮಾಜಿ ಶಾಸಕರು ಇವ್ರಿಗೆ ದುಡ್ಡು ಕೊಡ್ತಾ ಇದ್ದಾರೆ, ಮಾಜಿ ಶಾಸಕರು ಇವರು ರಾಜಕೀಯ ಮಾಡ್ತಾ ಇದ್ದಾರೆ ಇದ್ರ ಹಿಂದೆ ಅಂತೆಲ್ಲ ಬಿಂಬಿಸ್ತಾ ಇರ್ತೀರಲ್ಲ. ಅಣ್ಣ ಸುಧಾಕರ್ ಅಣ್ಣ, ನಿನ್ಗೊಂದು ಮಾತು ಹೇಳ್ತೀನಿ ಕೇಳಿಸ್ಕೋಣ. ನಾವು ಜೆ ಕೆ ಕೃಷ್ಣಾರೆಡ್ಡಿ ಅವ್ರನ್ನು ಮೆಚ್ಚಿಸಕ್ ಮೆಚ್ಚಿಸ್ಬೇಕನ್ನೋ ಕಾರ್ಯಕ್ರಮ ನಾವು ಮಾಡ್ತಾ ಇಲ್ಲ. ಅಥವಾ ನಿಮ್ಮನ್ನ ಬೈಬೇಕು, ನಿಮ್ಮನ್ನ ಜನರಿಗೆ ನೀವೇನು ಅನ್ನೋದನ್ನ ತೋರಿಸ್ಬೇಕು ಅನ್ನೋ ಕಾರ್ಯಕ್ರಮನೂ ನಾವು ಮಾಡ್ತಾ ಇಲ್ಲ. ನಮ್ಮ ಎಮೋಷನ್ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್, ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಗ್ರಹಕ್ಕೆ ನೀವು ಕೈ ಹಾಕಿರೋದ್ರಿಂದ ಅವ್ರ ಪುತ್ಥಳಿ ಇನ್ಸ್ಟಾಲ್ ಮಾಡಕ್ ನೀವು ಪರ್ಮಿಷನ್ನೇ ಕೊಡ್ತಾ ಇಲ್ಲ. ಎಲ್ಲಾ ರೀತಿ ಏನೇನ್ ಮಾಡ್ಬೇಕು ಹಿಂದೆ ಬ್ಯಾಕ್ ಗ್ರೌಂಡ್ ಕೀ ಪ್ಲೇಯರ್ ಆಗಿ ಕೆಲಸ ಮಾಡ್ತಾ ಇರೋದ್ರಿಂದ ನಾವು ನಿಮ್ಮ ಬಗ್ಗೆ ನೀವೇನು ಅನ್ನೋದನ್ನ ಜನಕ್ಕೆ ಎಕ್ಸ್ಪ್ಲೋರ್ ಮಾಡ್ತಾ ಇದೀವಿ.
ಎಕ್ಸ್ಪೋಸ್ ಸಮೇತ ಮಾಡ್ತಾ ಇದ್ದೀವಿ. ಇನ್ನೊಂದು ಮಾತು ಹೇಳ್ತೀನಿ, ನೀವು ನಿನ್ನೆ ಒಂದು ಮೀಡಿಯಲ್ಲಿ ಒಂದು ಮಾತು ಹೇಳ್ತೀರಾ, ಏನಂತ, ದುಡ್ಡು ಕೊಡ್ತಾ ಇದ್ದಾರೆ ಮಾಜಿ ಶಾಸಕರು, ಅದಕ್ಕೆ ಇವರೆಲ್ಲ ಮಾಡ್ತಾ ಇದ್ದಾರೆ, ಇವರಿಂದ ಎಲ್ಲ ಮಾಜಿ ಶಾಸಕರಿದ್ದಾರೆ, ಇವ್ರಿಗೆಲ್ಲ ದುಡ್ಡು ಕೊಡ್ತಾ ಇದ್ದಾರೆ. ಅಣ್ಣ, ನಾವು ದಲಿತರೇ ಆಗಿರ್ಬೋದು, ನಾವು ಬಡವರೇ ಆಗಿರ್ಬೋದು, ನಮಗೂ ಸ್ವಾಭಿಮಾನ ಅನ್ನೋದಿದೆ. ಯಾರೋ ದುಡ್ಡು ಕೊಡ್ತಾರೆ ಅನ್ನೋದಕ್ಕೋಸ್ಕರ ನಾವು ಬೀದಿಗಳಲ್ಲಿ ನಿಂತ್ಕೊಂಡು ಹೋರಾಟ ಮಾಡಲ್ಲ ಅಣ್ಣ. ನಾವು ಮಾಡ್ತಾ ಇರೋದು ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೋಸ್ಕರ ಅಣ್ಣ. ದಯವಿಟ್ಟು ನೀವು ಅದನ್ನ ಅರ್ಥ ಮಾಡ್ಕೊಳ್ಳಿ. ಯಾಕೆ ನೀವು ರೆಡಿ ಇಲ್ಲ ಇದನ್ನ ನೀವು ಅರ್ಥ ಮಾಡ್ಕೊಳ್ಳೋದಕ್ಕೆ? ನೋಡೋಣ, ನೀವು ನಮ್ಮ ಎಮೋಷನ್ನ ಟಚ್ ಮಾಡ್ತಾ ಇದ್ದೀರಾ, ದಯವಿಟ್ಟು ಇದು ಬೇಡ. ನಾನು ನಿಮಗೆ ಕೈ ಮುಗಿದು ಮನವಿ ಮಾಡ್ತಾ ಇದ್ದೀನಿ, ಈಗಾಗಲೂ ನೀವು ನಮಗೆ ಪರ್ಮಿಷನ್ ಮಾಡಿಕೊಡಿ. ಲೀಗಲ್ಲಾಗೆ ನಾವು ನೀವೇನು ಹೇಳ್ತಾ ಇದ್ದೀರೋ ಸ್ಟ್ಯಾಚ್ಯೂ ನಾವು ಇನ್ಸ್ಟಾಲ್ ಮಾಡೋಕ್ಕೆ ರೆಡಿ ಇದ್ದೀವಿ. ನೀವೇ ಮುಂದೆ ಬಂದು ನಿಮ್ಮ ನೇತೃತ್ವದಲ್ಲೇ ಆಗಲಿ, ನೀವೇ ಬನ್ನಿ, ನಿಮಗೂ ಸನ್ಮಾನ ಸಮೇತ ಮಾಡ್ತೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಟ್ಯಾಚ್ಯೂನ ಇನ್ಸ್ಟಾಲ್ ಮಾಡೋದಕ್ಕೆ ಪರ್ಮಿಷನ್ ಮಾಡಿಕೊಡಿ.
ಇನ್ನು ಮಾಳಪಲ್ಲಿ ಗೌತಮ್ ಸಚಿವ ಸುಧಾಕರ್ ಸಂಬಂಧಿ ಅವರು ಪಿಟಿಷನ್ ಇಡಲು ಹೋದ ವೇಳೆ ಹೈಕೋರ್ಟ್ ಛೀಮಾರಿ ಹಾಕುತ್ತೆ. ಆದರೆ ಇವರೆಲ್ಲ ಸೇರಿ ಹೈಕೋರ್ಟ್ಗೆ ಮಿಸ್ಗೈಡ್ ಮಾಡಿದ್ದಾರೆ. ಆದರೆ ಯಾರು ಯಾರು ಅಂಬೇಡ್ಕರ್ ವಿಗ್ರಹ ತೆರವಿಗೆ ಮುಂದಾಗಿದ್ದಾರೋ ಅವರ ಮೇಲೆ ನಾನು ಕಾನೂನಿನ ಮೂಲಕ ಹೋರಾಟ ನಡೆಸುತ್ತೇನೆ ಎಂದು ಎಚ್ಚರಿಕೆ ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಜನಾರ್ದನ್ ಬಾಬು, ಎಂವಿ ರಾಮಪ್ಪ, ಕವಾಲಿ ವೆಂಕಟರಮಣಪ್ಪ, ವಕೀಲರಾದ ಗೋಪಿ, ಜನಾ ನಾಗಪ್ಪ, ಸಂತೋಷ್ ಅಂಜಿ, ರಾಜೇಂದ್ರ ಬಾಬು ಸೇರಿದಂತೆ ಮತ್ತಿತರರು ಇದ್ದರು. Kolar Chikkaballapur ಡಿಸಿಸಿ ಬ್ಯಾಂಕ್ನ ಚುನಾವಣೆಯ ಹಿನ್ನೆಲೆಯಲ್ಲಿ ಮತ್ತೊಮ್ಮೆ ಕಾಂಗ್ರೆಸ್ ಶಾಸಕರ ಮುನಿಸು ಬಹಿರಂಗಗೊಂಡಿದೆ. ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಅಭ್ಯರ್ಥಿಯನ್ನ ಕಣಕ್ಕೆ ಇಳಿಸಲಾಗಿದೆ ಎಂದು ಹೇಳಿದ ಎಂಎಲ್ಸಿ ಅನಿಲ್ ಕುಮಾರ್ ಮತ್ತು ಶಾಸಕ ಕೆವೈ ನಂಜೇಗೌಡ ಹೇಳಿಕೆಗೆ ಬಂಗಾರಪೇಟೆಯ ಶಾಸಕ ಎಸ್ ಎನ್ ನಾರಾಯಣ ಸ್ವಾಮಿ ಅವರು ತಿರುಗೇಟನ್ನ ನೀಡಿದ್ದಾರೆ. Kolar Chikkaballapur ಡಿಸಿಸಿ ಬ್ಯಾಂಕ್ ಚುನಾವಣೆ ಹಿನ್ನೆಲೆ ಮತ್ತೊಮ್ಮೆ ಜಿಲ್ಲೆಯ ಕಾಂಗ್ರೆಸ್ ಶಾಸಕರ ಮುನಿಸು ಬಹಿರಂಗಗೊಂಡಿದೆ. ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡೇ ಅಭ್ಯರ್ಥಿಯನ್ನ ಕಣಕ್ಕೆ ಇಳಿಸಲಾಗಿದೆ ಎಂಬ ಎಂಎಲ್ಸಿ ಅನಿಲ್ ಕುಮಾರ್ ಹಾಗೂ ಶಾಸಕ ಕೆವೈ ನಂಜೇಗೌಡ ಹೇಳಿಕೆಗೆ ತಿರುಗೇಟು ನೀಡಿರುವ ಬಂಗಾರಪೇಟೆ ಕಾಂಗ್ರೆಸ್ ಶಾಸಕ ಎಸ್ ಎನ್ ನಾರಾಯಣಸ್ವಾಮಿ ಅವರು ಡಿಸಿಸಿ ಬ್ಯಾಂಕ್ ಹಾಗೂ ಕೋಮಲ್ ಚುನಾವಣೆಗೆ ಸಂಬಂಧಿಸಿದಂತೆ ಯಾವುದೇ ನಿರ್ಧಾರಗಳಲ್ಲೂ ಕೆಜಿಎಫ್ ಶಾಸಕಿ ರೂಪಕಲಾ ಶಶಿಧರ್ ಹಾಗೂ ನನ್ನನ್ನ ಪರಿಗಣಿಸಿಲ್ಲ, ಯಾವುದೇ ಸಭೆಗೂ ಕರೆದಿಲ್ಲ. ಖಾಸಗಿ ಹೋಟೆಲ್ನಲ್ಲಿ ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ನೇತೃತ್ವದಲ್ಲಿ ಸಭೆ ನಡೆಸಿ ಎಲ್ಲಾ ತೀರ್ಮಾನ ಕೈಗೊಂಡಿದ್ದಾರೆ ಎಂದು ಮುನಿಸನ್ನ ಹೊರಹಾಕಿದ್ದಾರೆ. ಇನ್ನು ಡಿಸಿಸಿ ಬ್ಯಾಂಕ್ ಹಾಗೂ ಕೋಮಲ್ ಚುನಾವಣೆಯಲ್ಲಿ ದಲಿತರು ಅಧಿಕಾರದಿಂದ ದೂರವಿಡೋಕೆ ಪ್ರಯತ್ನ ಆಗ್ತಾ ಇದೆ ಎಂದು ಹಿರಿಯ ಕಾಂಗ್ರೆಸ್ ಶಾಸಕ ನಾರಾಯಣಸ್ವಾಮಿ ಗಂಭೀರ ಆರೋಪ ಮಾಡಿದ್ದು, ಕೋಮಲ್ ಚುನಾವಣೆಯಲ್ಲಿ ನಾನು ಸ್ಪರ್ಧೆ ಮಾಡದಂತೆ ಡೆಲಿಗೇಟ್ ಅಮಾನತಿನಲ್ಲಿ ಇಡಲು ಕೆಲವರ ಸ್ವಹಿತಾಸಕ್ತಿ ಕಾರಣವಾಗಿದೆ. ಹಾಲು ಉತ್ಪಾದಕರ ಸಹಕಾರ ಸಂಘಗಳಿಗೆ ಕೇವಲ ಒಂದು ಸಮಾಜದ ರೈತರು ಹಾಲು ಹಾಕೋದಿಲ್ಲ, ಎಲ್ಲಾ ಸಮಾಜದವರು ಹಾಲು ಪೂರೈಕೆ ಮಾಡ್ತಾರೆ. ಇದರ ಮೂಲ ಉದ್ದೇಶ ಅನ್ಯ ಜಾತಿಯವರು ಚುನಾವಣೆ ಮೂಲಕ ಆಡಳಿತ ಮಂಡಳಿ ಪ್ರವೇಶ ಮಾಡದಂತೆ ತಡೆ ಹಿಡಿಯುವುದು.
ಜೊತೆಗೆ ಅಲ್ಲಿನ ಭ್ರಷ್ಟಾಚಾರ ಪ್ರಶ್ನೆ ಮಾಡುವ ಭೀತಿಯು ಅವರಲ್ಲಿದೆ ಎಂದು ರಮೇಶ್ ಕುಮಾರ್ ಅಂಡ್ ಟೀಮ್ನ ಶಾಸಕರ ವಿರುದ್ಧ ಬಂಗಾರಪೇಟೆ ಶಾಸಕ ಎಸ್ ಎನ್ ನಾರಾಯಣಸ್ವಾಮಿ ಕಿಡಿಕಾರಿದ್ದಾರೆ.
ಏನಿವತ್ತು Kolar ಜಿಲ್ಲೆಯ ಡಿ ಸಿ ಸಿ ಬ್ಯಾಂಕ್ ಆಗ್ಬೋದು, ಕೋಮುಲ್ ಚುನಾವಣೆ ಆಗ್ಬೋದು, ಕೋಮುಲ್ ಡಿಲಿಮಿಟೇಷನ್ ಮಾಡ್ತಕ್ಕಂಥ ವಿಚಾರದಲ್ಲಿ ಆಗ್ಬೋದು, ಇದುವರೆಗೂ ಕೂಡ ಗೌರವಾನ್ವಿತ ಎಂ ಎಲ್ ಸಿ ಆಗಿರ್ತಕ್ಕಂಥ ಅನಿಲ್ ಕುಮಾರ್ ಅವರಾಗಿರಲಿ, ಶಾಸಕರಾಗಿರ್ತಕ್ಕಂಥ ಗೌರವಾನ್ವಿತ ನಂಜೇಗೌಡರಾಗಿರಲಿ, ಗೌರವಾನ್ವಿತ ಕೊತ್ತೂರು ಮಂಜಣ್ಣ ಅವರಾಗಿರಲಿ ಮತ್ತು ಎಂ ಎಲ್ ಸಿ ನಜೀರ್ ಅಹಮದ್ ಅವರು ಕೂಡ ನಮ್ಮ ಬಳಿ, ನನ್ನ ಬಳಿ ಆಗಲಿ, ಕೆ ಜಿ ಎಫ್ ಶಾಸಕಿಯಾಗಿರ್ತಕ್ಕಂಥ ರೂಪಾ ಶಶಿಧರ್ ಬಳಿ ಆಗಲಿ, ನಮ್ಮ ತಾಲೂಕಿನ ಮುಖಂಡರ ಬಳಿ ಆಗಲಿ ಇದುವರೆಗೂ ಯಾವುದೇ ಚರ್ಚೆಗಳನ್ನು ಮಾಡಿಲ್ಲ. ಅವರು ಗುಪ್ತವಾಗಿ ಮೌರ್ಯ ಹೋಟೆಲಲ್ಲಿ ನಮ್ಮ ನಾಯಕರಾಗಿರ್ತಕ್ಕಂಥ ರಮೇಶ್ ಕುಮಾರ್ ಅವರ ಮುಖಂಡತ್ವದಲ್ಲಿ ಸಭೆಗಳನ್ನು ಮಾಡಿದ್ದಾರೆ ಅಂತ ನಾನು ಕೇಳ್ಪಟ್ಟೆ. ಹೊರತುಪಡಿಸಿದರೆ ನನ್ನನ್ನು ಮತ್ತು ಶಾಸಕಿಯಾಗಿರ್ತಕ್ಕಂಥ ರೂಪಕಲಾ ಶಶಿಧರ್ ಅವರನ್ನ ಇದುವರೆಗೂ ಕೂಡ ಯಾವ ಸಭೆಗೂ ಆಹ್ವಾನ ಮಾಡಿಲ್ಲ. ಕೋಮುಲ್ ವಿಚಾರದಲ್ಲಿ ಡಿಲಿಮಿಟೇಷನ್ ಮಾಡಿದಲ್ಲಿ ಕೂಡ ನಮ್ಮಿಬ್ಬರನ್ನ ಯಾವುದೇ ಕಾರಣಕ್ಕೆ ಅಧಿಕಾರಿಗಳಾಗಲಿ, ಆಡಳಿತಾಧಿಕಾರಿ ಆಗಲಿ, ಕೋಚಿಮುಲ್ನ ಎಂ ಡಿ ಆಗಲಿ ಮತ್ತು ಹಿಂದೆ ಅಧ್ಯಕ್ಷ ಆಗಿದ್ದಂಥ ನಂಜೇಗೌಡರಾಗಲಿ ನಮ್ಮನ್ನು ಗಮನಕ್ಕೂ ತಗೊಂಡಿಲ್ಲ, ನಮಗೆ ಮಾಹಿತಿ ಕೊಟ್ಟಿಲ್ಲ. ಅವರೇನು ಮತಗಳಿಕೆ ನಾನು ಕೂಡ ನೋಡಿದೆ ಮೊನ್ನೆ. ಸನ್ಮಾನ್ಯ ಅನಿಲ್ ಕುಮಾರ್ ಅವರು ಹೇಳಿದ್ದಾರೆ, ನಾವೆಲ್ಲರನ್ನೂ ಕೂಡ ವಿಶ್ವಾಸ ತಗೊಂಡಿದ್ದೀವಿ ಅಂತ. ಅದರ ಶುದ್ಧ ಸುಳ್ಳು. ಅವ್ರು ಯಾರನ್ನೂ ವಿಶ್ವಾಸ ತಗೊಂಡಿಲ್ಲ. ಅವ್ರದ್ದು ಏನಿದ್ರು ಕೂಡ ನಂಜೇಗೌಡರದ್ದು, ಅನಿಲ್ ಕುಮಾರ್ ಅವ್ರದ್ದು, ಕೊತ್ತೂರು ಮಂಜು ಒಂದೇ ಅಜೆಂಡಾ. ಯಾವುದೇ ಕಾರಣ ಕೂಡ ಕೋಮುಲ್ಗೆ S N Narayana Swamy entry ಆಗಬಾರ್ದು ಅನ್ನೋ ಇಡೀ ಅಜೆಂಡಾ ಇಟ್ಕೊಂಡು ಅಧಿಕಾರಿಗಳನ್ನ ಇಟ್ಕೊಂಡು ಇವತ್ತು ಅವ್ರ ಮುಖಾಂತರ ಏನೆಲ್ಲ ತೊಂದರೆ ಕೊಡಬೇಕು. ಬಹುಶಃ ಈ ಜಿಲ್ಲೆಯಲ್ಲಿ ಇವತ್ತು ಒಂಬೈನೂರು ಸಂಘ ಇದೆ. ನನ್ನ ಮಾಹಿತಿಯಂತೆಯೇ ಸುಮಾರು ಹದಿನೈದರಿಂದ ಹದಿನಾರು ಸಂಘಗಳು ಅವರ ಆಡಳಿತಾವಧಿ ಮುಗಿದು ಅಡ್ಮಿಷನ್ ಹಾಕಿದ್ರು ಕೂಡ ಇವರೆಲ್ಲ ಪ್ರಭಾವ ಬಳಸಿ ಅವರಿಗೆ ಡೆಲಿಗೇಟ್ ಕೊಡಿಸಿದ್ದಾರೆ. ಇವತ್ತು ನನ್ನ ವಿಚಾರದಲ್ಲೂ ಕೂಡ ಡೆಲಿಗೇಟ್ ಅನ್ನ ಆ ಮಾತನ್ನು ಇಡಲಿಕ್ಕೆ ನನ್ನ ತಾಲೂಕಿನಲ್ಲೇನು ಈ ಚುನಾವಣೆ ಆಗಬೇಕಾಗಿರ್ತಕ್ಕಂಥ ಈಗಾಗಲೇ ಅವಧಿ ಮುಗಿರ್ತಕ್ಕಂಥ ಆ ಹಾಲುಪ ಸಂಘಗಳಿಗೆ ಡೆಲಿಗೇಟ್ ಕೊಡೋದ್ರಲ್ಲಿ ಚೇತನ್ ಅವರ ಪ್ರಮುಖ ಪಾತ್ರ ಇದೆ. ಅಂದರೆ ಕೋಚಿಮುಲ್ನಲ್ಲಿ ಬರೀ ಒಂದು ಸಮುದಾಯ ಮಾತ್ರ ಹಾಲು ಹಾಕೋದಿಲ್ಲ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದವರು, ಅಲ್ಪಸಂಖ್ಯಾತರು, ಮುಂದುವರೆದ ಸಮುದಾಯಗಳು ಎಲ್ಲ ಹಾಲು ಹಾಕ್ತಾರೆ. ಎಲ್ಲ ಜಾತಿಯ ತಾಲಂದ್ರು ಕೂಡ ಹಾಲು ಹಾಕಿದ್ರೆ ಕೋಚಿಮುಲ್ ನಡೀತಕ್ಕಂಥದ್ದು. ಬಹುಶಃ ಚೇತನ್ ಅಂತಕ್ಕಂಥವರು ನಾನು ಗಮನಿಸಿದ ಹಾಗೆ ಬಹಳಷ್ಟು ಕೂಡ ಅವ್ಯವಹಾರಗಳನ್ನು ಮಾಡೋದ್ರಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತಾನೆ. ಚುನಾವಣೆ ಸಂಬಂಧದಲ್ಲಿ ನಮ್ಮನ್ನು ಯಾವುದೇ ರೀತಿಯಲ್ಲೂ ಕೂಡ ಗೌರವಾನ್ವಿತ ಅನಿಲ್ ಕುಮಾರ್ ಮತ್ತು ಅವರ ಶಾಸಕ ಮಿತ್ರರು ನನ್ನ ರೂಪಕಲಾ ಅವರನ್ನು ಪರಿಗಣಿಸಿರುವುದ ಎಂಬ ಸ್ಪಷ್ಟೀಕರಣವನ್ನು ತಾವು ಕೇಳಿದ್ದಕ್ಕಾಗಿ ಹೇಳ್ತಾ ಇದ್ದೇನೆ. ಯಾವುದೇ ಕಾರಣ ಕೂಡ ಅಲ್ಲಿ ಬೇರೆಯವರು ಎಂಟ್ರಿ ಆಗಬಾರ್ದು. ಅಲ್ಲೇನು ಎಂಟ್ರಿ ಆಗಿಬಿಟ್ರೆ ಏನು ನೂರಾರು ಕೋಟಿ ಹಗರಣ ಮಾಡಿದರೆ ಅವೆಲ್ಲ ಬಯಲಿಗೆ ಬರ್ತದೆ, ಜನ ನಮಗೆ ಛೀಮಾರಿ ಆಗ್ತಾರೆ ಅನ್ನೋ ಭಯದಿಂದ ಇವರು ನನಗೆಲ್ಲ ಏನೇ ತೊಂದರೆ ಕೊಟ್ಟರು ಕೂಡ ನಾನು ನ್ಯಾಯಸಮ್ಮತವಾಗಿದ್ದೇನೆ. ನ್ಯಾಯಾಲಯದ ಎಲ್ಲ ಕೇಳಿರ್ತಕ್ಕಂಥ ಎಲ್ಲ ದಾಖಲೆಗಳನ್ನು ಒದಗಿಸಿದ್ದೇನೆ. ನನಗೆ ನ್ಯಾಯ ಸಿಗುವ ಭರವಸೆ ಇದೆ. ಖಂಡಿತವಾಗಿಯೂ ಕೂಡ ನ್ಯಾಯಾಲಯದ ಮೇಲೆ ನಂಬಿಕೆ.
ಹೌದಪ್ಪ, ಸರಿ ಮಾಡೋಕ್ಕೆ ಹೋದಾಗ ಸರಿ ಮಾಡಬೇಕಾದಾಗ ಜವಾಬ್ದಾರಿ ತೋ ಜವಾಬ್ದಾರಿ ತಗೊಂಡಂಥವ್ರು ಒಳ್ಳೆಯವರು ಹೋಗ್ಬೇಕು ಅಂತೇಳಿ ತೀರ್ಮಾನ ತಗೊಂಡಿರ್ತಾರೆ. ಅದರಿಂದನೇ ಇವತ್ತು ಇವತ್ತು ಡಿ ಸಿ ಸಿ ಬ್ಯಾಂಕಿಗೆ ಇಷ್ಟೊಂದು ಆಸಕ್ತಿ ವಹಿಸಿ ಈ ಚುನಾವಣೆಯಲ್ಲಿ ಒಳ್ಳೆ ಒಳ್ಳೆ ಅಭ್ಯರ್ಥಿಗಳು ಬರಬೇಕು, ಡಿ ಸಿ ಸಿ ಬ್ಯಾಂಕು ಸರಿ ಮಾಡಬೇಕು, ಮಹಿಳಾ ಸಂಘಗಳಿಗೆ ಮತ್ತು ರೈತರಿಗೆ ನಮ್ಮ ಡಿ ಸಿ ಸಿ ಬ್ಯಾಂಕು ಮತ್ತು ಸರ್ಕಾರದಿಂದ ಸಿಕ್ಕುವಂಥ ಅವಕಾಶಗಳು ಕೊಡಿಸ್ಬೇಕು ಅಂತೇಳಿ ಇಷ್ಟೊಂದು ಆಸಕ್ತಿಯಿಂದ ಒಳ್ಳೆ ಒಳ್ಳೆಯವರು ಬರ್ತಾ ಇದ್ದಾರಲ್ಲ. ಇದು ಫೈನಲ್ ರಿಸಲ್ಟ್ ಅಲ್ವಾ ನೋಡಿ, ಪ್ರಯತ್ನ. ಯಾಕೆ ಅವರ ಅಧ್ಯಕ್ಷ ಕೆಲಸ ಮಾಡಿದ್ರಲ್ಲ, ಮತ್ತು ಇನ್ನೂ ಒಂದು ಸಲ ಆಗಬೇಕು ಅಂತ ಇರ್ಬೋದೇನೋ ಆಸೆ ಇರ್ಬೋದು, ಪ್ರಯತ್ನ ಅಷ್ಟೇ ಅದು. ಆ ನಮ್ಮ ಪಕ್ಷ ಅಂತೇಳಿ ಇದ್ದರೆ ನಾನು ಅವಾಗಲೇ ಹೇಳಿದ್ದೀನಿ, ನಮ್ಮ ಹೈಕಮಾಂಡ್ ಇದೆ, ನಮ್ಮ ಪಕ್ಷ ತೀರ್ಮಾನ ಇದೆ. ಇವತ್ತು ನಾವೆಲ್ಲ ಅಪ್ಲಿಕೇಶನ್ ಹಾಕಬೇಕಾದ್ರೆ ಪಾರ್ಟಿ ತೀರ್ಮಾನ ಪ್ರಕಾರ ಯಾರ್ಯಾರು ಎಲ್ಲೆಲ್ಲಿ ಹಾಕಬೇಕು ಅಂತ ತೀರ್ಮಾನ ಆಗಿದೆ, ಅದ್ರ ಪ್ರಕಾರ ನಾವು ಅರ್ಜಿ ಹಾಕ್ತಾ ಇದ್ದೀವಿ. ಅವರು ಪಕ್ಷ ಆದರೆ ಪಕ್ಷದ ಹೈಕಮಾಂಡ್ ತೀರ್ಮಾನ ಪ್ರಕಾರ ಹೋಗ್ಬೇಕಲ್ವಾ? ಹಾಂ, ನನಗೆ ಗೊತ್ತಿಲ್ಲ ಅದು. ನನ್ನ ಮಾಲೂರು ತಾಲೂಕು ವಿಷಯಕ್ಕೆ ಬಂದಾಗ ನಾನು ಮೂರು ಅಭ್ಯರ್ಥಿಗಳು ಹಾಕಬೇಕು ಅಂತಂದಾಗ ಪಕ್ಷದ ನಾಯಕರುಗಳ ತೀರ್ಮಾನ ತಗೊಂಡು ಮೂರು ಕ್ಷೇತ್ರಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಕೇಳಿದ್ದೆ. ಅಪ್ಲಿಕೇಶನ್ ಹಾಕ್ಸಿ ಅಂತ ನನ್ನ ಪಕ್ಷದ ಎರಡೂ ಜಿಲ್ಲೆಯ ನಾಯಕರುಗಳು ತಗೊಂಡಂಥ ತೀರ್ಮಾನ ಪ್ರಕಾರ ನಾನು ಮೂರು ಕ್ಷೇತ್ರಕ್ಕೆ ಕೂಡ ಅರ್ಜಿಗಳು ಹಾಕ್ಸಿದ್ದೇನೆ. ಸ್ವಾಗತ ಮಾಡ್ತೀವಿ ನಮ್ಮ ಪಕ್ಷದವರು. ಅವರೇನಾದರೂ ಕೆ ಎಮ್ ಎಫ್ ಅಧ್ಯಕ್ಷ ಆಗಬೇಕು ಅಂತೇಳಿ ಅವ್ರ ಆಸೆ ಇಟ್ಕೊಂಡಿದ್ರೆ, ಅದ್ರ ಜೊತೆಗೆ ನಮ್ಮ ಕಾಂಗ್ರೆಸ್ ಹೈಕಮಾಂಡ್ ತೀರ್ಮಾನ ಮಾಡಿದರೆ ಏನಪ್ಪ, ನಾನು ಕೆ ಎಮ್ ಎಫ್ ಅಲ್ಲಿ ಮುನ್ ಕೆ ಎಮ್ ಎಫ್ ಅಧ್ಯಕ್ಷರಾಗಬೇಕು ಅಂತಿದ್ದವನು, ಅವ್ರೇನಾದರೂ ಆಗಬೇಕು ಅಂತಿದ್ದರೆ ಮತ್ತು ನಮ್ಮ ಪಕ್ಷ ಹೈಕಮಾಂಡ್ ತೀರ್ಮಾನ ತಗೊಂಡ್ರೆ ನಾನು ಸ್ವಾಗತ ಬಯಸ್ತೀನಿ. ಹಂಡ್ರೆಡ್ ಪರ್ಸೆಂಟ್ ತ್ಯಾಗ ಮಾಡ್ತೀನಿ ನಾನು, ಹಂಡ್ರೆಡ್ ಪರ್ಸೆಂಟ್ ನಾನು ಇದ್ದೀನಿ. ಕೋಮಲ್ ಅಧ್ಯಕ್ಷ ಬೇರೆ, ಅದಕ್ಕೂ ಕೂಡ ನನ್ನ ಹೈಕಮಾಂಡ್ ಇದೆ. ನಾನು ನಿರ್ದೇಶನ ಆಗಿ ಬರ್ತೀನಿ. ನಾನು ನನ್ನ ಕಾಲದಲ್ಲಿ ಏನೇನು ಪ್ರಾಜೆಕ್ಟ್ ತಗೊಂಡಿದ್ದೀನಿ, ಗುದ್ಲಿ ಪೂಜೆ ಮಾಡಿ ಕೆಲಸವನ್ನು ಪ್ರಾರಂಭ ಮಾಡಿದ್ದೀನಿ. ನಾನು ನಿರ್ದೇಶನಾಗಿ ಉದ್ಘಾಟನೆ ಮಾಡೋಂಥದ್ದು ನೋಡಬೇಕು ಅಂತ ಆಸೆ ಇದೆ. Solar plant, M B K golden dairy, hostel, ಆಮೇಲೆ ಐಸ್ ಕ್ರೀಮ್ ಪ್ಲ್ಯಾಂಟು, ಇವೆಲ್ಲ ಕೂಡ ನಿರ್ದೇಶನ ಬಂದ ಮೇಲೆ ನನ್ನ ಪಾರ್ಟಿ ಹೈಕಮಾಂಡ್ ತೀರ್ಮಾನ ತಕ್ಕಂಥದ್ದೇ. ಕೋಮಲ್ ಅಧ್ಯಕ್ಷ ಯಾರಾಗಬೇಕು ಅಂತ, ಕೆ ಎಮ್ ಎಫ್ ಅಧ್ಯಕ್ಷ ಆಗಬೇ ಯಾರಾಗಬೇಕು ಅಂತ ನನ್ನ ಪಾರ್ಟಿ ಮತ್ತು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ತಗೊಳ್ಳೋ ತೀರ್ಮಾನ ನಾವೆಲ್ಲ ಬದ್ಧವಾಗಿರ್ತೀವಿ. ಹೌದು ಹೌದು, ನಮ್ಮ ಹೈಕಮಾಂಡೇ ನಮ್ಮ ತೀರ್ಮಾನ. ಹೈಕಮಾಂಡ್ ಏನು ತೀರ್ಮಾನ ತಗೊಂಡು ಅದು ತ್ಯಾಗ ಮಾಡಬೇಕಾಗ್ತದೆ. ತೀರ್ಮಾನಕ್ಕೆ ಬದ್ಧ.
ಇದಾಗಿತ್ತು ಇವತ್ತಿನ ವಿಶೇಷ. ಸ್ಥಳೀಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ Nandi TV.